ನೋಡಿ ಫ್ರೆಂಡ್ಸ್, ಇದು ಭಟ್ಕಳ ತಾಲೂಕಿನ ಸೋಡಿಗದ್ದೆ ಸಮುದ್ರ ಕಿನಾರೆ. ನೋಡಿ ಎಷ್ಟು ಸುಂದರವಾಗಿದೆ ಇದು. ಭಟ್ಕಳ ತಾಲೂಕು ಅಂದರೆ ಕರ್ನಾಟಕ, ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು. ಉತ್ತರ ಕನ್ನಡ ಜಿಲ್ಲೆಯ ಕೊನೆಯ ತಾಲೂಕು ಇದು ಭಟ್ಕಳ ತಾಲೂಕು. ಭಟ್ಕಳ ತಾಲೂಕು ಬಿಟ್ಟರೆ ನಿಮಗೆ ಬೈಂದೂರು ಸಿಗುತ್ತೆ, ನಂತರ ಕುಂದಾಪುರ, ಉಡುಪಿ, ಈ ಥರ. ಇದು ಭಟ್ಕಳ ತಾಲೂಕು. ನೋಡಿ, ಇದೊಂದು ಸಮುದ್ರ ಕಿನಾರೆ. ನೋಡಿ, ಒಂದು ಹಸಿರಿನ ವಾತಾವರಣದ ಮಧ್ಯೆನೇ ಒಂದು ಸಮುದ್ರ ಕಿರಾಣೆಯ ಕಿನಾರದ ಒಂದು ಸುಂದರವಾದ ದೃಶ್ಯಗಳನ್ನು ನೋಡಿ ಹೇಗಿದೆ ಅಂತ. ಒಂದು ಇದೆಲ್ಲ ಒಂಥರ ಸೈಲೆಂಟ್ ಬೀಚ್ಗಳು. ಇಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದೇ ವಿದೇಶಿ ಪ್ರವಾಸಿಗರು ಈ ಬೀಚಿಗೆ ಬರ್ತಾ ಇಲ್ಲ, ಬರಲ್ಲ. ಇದೊಂಥರ ಸೈಲೆಂಟ್ ಬೀಚ್ ಅಂತಲೇ ಹೇಳ್ಬೋದು. ಪ್ರವಾಸೋದ್ಯಮಕ್ಕೂ ಸರ್ಕಾರನಷ್ಟು ಒತ್ತು ಕೊಟ್ಟಿಲ್ಲ. ಇದು ಸೋಡಿಗೆದ್ದೆ, ಸೋಡಿಗೆದ್ದೆಯ ಸಮುದ್ರ ಕಿನಾರೆ. ಇದು ಸೋಡಿಗೆದ್ದೆ ದೇವಸ್ಥಾನದಿಂದ ತುಂಬ ಹತ್ತಿರದಲ್ಲಿದೆ, ವಾಕ್ಯಬಲ್ ಇದೆ. ಬೀಚ್ಗೆ ಯಾವಾಗಲೂ ಬರ್ಬೋದು ನೀವು ಸೋಡಿಗೆದ್ದೆ ಬಂದಾಗ. ಈ ಬೀಚ್ ತುಂಬ ಚೆನ್ನಾಗಿದೆ, ಸೈಲೆಂಟ್ ಆಗಿದೆ. ನೀವು ಇಲ್ಲಿ ಬಂದು ಸೈಲೆಂಟಾಗಿ ಬೀಚ್ನ ಸೌಂದರ್ಯವನ್ನು ಸವಿಬೋದು. ಸಮುದ್ರ ಕಿನಾರೆಗಳು ನೋಡಿ, ತೆಂಗಿನ ಮರಗಳು, ಸುತ್ತ ತೆಂಗಿನ ಮರ ಇದೆ, ತೆಂಗಿನ ತೋಟ ಇದೆ. ಸೌಂದರ್ಯದ.